ಹೊಲದಾಗಿನ ಕಾಳಮ್ಮ ಹೊರ ಹೋಗಲಿ ಬ್ಯಾಡಮ್ಮ, ಸೀರೆ ತಂದೇನೆ ಉಡಲಾಕ, ಸೀರೆ ತಂದೇನೆ ಉಡಲಾಕ, ದಂಡಿ ತಂದೇನೆ ಮುಡಿಲಾಕ, ನಾ ದಂಡಿ ತಂದೇನೆ ಮುಡಿಲಾಕ. ಹೊಸ್ತಲ ಹುಣಿ ಮುಗದಂಗ ವಯ್ಯಾರದಿಂದ ಹೊಲದಾಗಿನ ತೆನಿ ತೂಗಾಡುವಾಗ ಭೂತಾಯಿ ಭೂತಾಯಿ ಮೈ ತುಂಬ ಸೀರೆ ಉಟ್ಕೊಂಡ, ಹಸರು ಸೀರೆ ಉಟ್ಕೊಂಡ ವಯ್ಯಾರ್ದಾಗಿದ್ದಾಗ ಬರ್ತೈತ್ರಿ ರೈತನ ಪಾಲಿಗೆ ಎಳ್ಳ ಮಾಸಿ ಚರಗ. ರಾಸಿಗಾಗಿ ಕಾಯೋ ರೈತ ಹುಲಸಾಗಿ ಬೆಳಿ ಬರ್ಲಿ ಅಂತ ಬಂದ್ ಬಾಂಧವ್ರನ್ನ ಕರ್ಕೊಂಡ ಸವಾರಿ ಬಂಡಿ ಹುಡ್ಕೊಂಡ ಚರಗ ಚೆಲ್ಲಕ್ ಹೊಕ್ಕೇನ್ರಿ. ಎತ್ತಿಗೆ ಎತ್ತಿಗೆ ಗೆಜ್ಜೆ ಕಟ್ಟಿ ಜೂಲ ಹಾಕಿ ಚರಗ ಚೆಲ್ಲಕ್ ಹೊಕ್ಕೇನ್ರಿ. ಎಳ್ಳು ಹಚ್ಚಿ ಸಜ್ಜಿ ರೊಟ್ಟಿ, ಎಣಗಾಯಿ ಬದನಿಕಾಯಿ, ಪುಂಡಿ ಪಲ್ಯ, ಕಡುಬು, ಬ್ಯಾಳಿ ಹೋಳ್ಗಿ, ಶೇಂಗಾ ಹೋಳ್ಗಿ ಮಾಡ್ಕೊಂಡ ಅನ್ನ ಸಾಂಬಾರ್ ಮಾಡ್ಕೊಂಡ ಎಣ್ಣೆ ಬುಟ್ಟ್ಯಾಗ ಕಟ್ಕೊಂಡ ಹೊಲಕ್ ಹೋಗೋದಂದ್ರ ಒಂದ್ ಹಬ್ಬ ಇದ್ದಂಗ್ರಿ. ಆದ್ರೆ ಇಂಥ ಹಬ್ಬ ಈಗೆಲ್ಲಿ ಕಾಣ್ತೇವ್ರಿ? ಬಾಜಾರದ ಬಾಳೆಗ್ ಬಾಯಿ ತೆರದ ರೈತ ಹೊಲ ಮನಿ ಮಾರ್ಕೊಂಡ ಪ್ಯಾಟಿ ಸೇರಿ ಒಕ್ಕಲ್ತನನ ಮರ್ತಾನ್ರಿ, ಒಕ್ಕಲ್ತನನ ಮರ್ತಾನ್ರಿ. ಇನ್ನ ಹೊಲದಾಗ ಆಳ ದುಡಿಯಾಕಿಲ್ಲ ಅಂತೇಳಿ ರೈತ ಹನಿಗ್ ಕೈ ಹಚ್ಕೊಂಡ್ ಕುಂತಾನ್ರಿ, ಹನಿಗ್ ರೈತ ಕೈ ಹಚ್ಕೊಂಡ್ ಕುಂತಾನು. ಹಿಂಗಾದ್ರ ರಾಷ್ಟ್ರಕ್ಕ ಅನ್ನ ಬೆಳೆಯೋ ಅನ್ನದಾತನ ಗೋಳು ಕೇಳವಳು ಯಾರದಾರ್ರಿ? ಕೇಳವಳು ಯಾರದಾರು?
ಬೆಳ್ಳದ ಎರಡಕ್ಕೂ ಬೆಳ್ಳಿಯ ಬರಕೋಲ ಬಂಡಿಯ.
ಏನಪ್ಪ ಅನ್ನದಾತ, ನಿನಗೇನು ಕಷ್ಟ ಬಂದೈತಂತ ಅನ್ನದಾತ ಗೋಳ್ ಕೇಳೋರಂತ ಒದರಾಕತ್ತಿ ದಾರ್ಯಾಗ ನಿಂತ? ಯಾಕ ನಾ ಇಲ್ಲೇನೋ ಮರಿ ರಾಜಕಾರಣ ಹೇಳ, ಏನ್ ನಿನ್ನ ಪ್ರಾಬ್ಲಮ?
ಬಾರೋ ತಂದೆ ಬಾ, ಅಲ್ಪ ಮಾನಿಂಗು ನಾನು ನೋಡಾಕತ್ ಹದಿನೈದು ಇಪ್ಪತ್ತು ವರ್ಷ ಆತು ಎಂ ಪಿ ಇಂದ ಎಂ ಪಿ ಎಲೆಕ್ಷನ್ ನಿಂತಿ ಒಂದ್ ಸಲನಾರ ಆರಿಸಿ ಬಂದ್ಯಾ ಪ್ರಭುವೇ?
ಇಲ್ಲ ಬಿಡು ಬಸವ, ಎಷ್ಟು ಸಲ ಬಿದ್ಕೊಂತ ಬಿದ್ಕೊಂತ ಎಲೆಕ್ಷನ್ ನಿಂದಿರ್ದೇವಿ ಅಷ್ಟ ನಮ್ಮ ಪ್ರಚಾರ ಆಕೈತೇನಪ್ಪ. ಅಂದಂಗ ಎಂ ಪಿ ಅಂದ್ರೆ ಎಂ ಪಿ ಅಂದಲ್ಲ, ಹಂಗಂದ್ರೆ ಏನು ಬಸವ?
ಎಂ ಪಿ ಇಂದ ಎಂ ಪಿ ತಿಳಿಲ್ಲ ಅಂದ್ರ ನಿಮ್ಮಂತವ್ರಿಗೆ ರಾಜಕೀಯರೇ ಆಗಬೇಕು. ಹಿರಿಯರ್ ಗಳಿಸಿದ ಭೂಮ್ಯಾಗ ಮೈ ಮೈ ಮುರಿದ ಭೂಸೆ ಭೂದೇಶ ಮಾಡಿದ್ರ ನಿನ್ನಂತ ನೂರು ರಾಜಕಾರಣಿಗಳು ನಿಂತ ನಮಸ್ಕಾರ ಮಾಡ್ತಾರ, ತಿಳ್ಕೊ. ಎಂ ಪಿ ಇಂದ ಎಂ ಪಿ ಅಂದ್ರ ಒಂದ್ ಎಂ ಪಿ ಪ ಮಂಡಲ ಪಂಚಾಯತಿ, ಇನ್ನೊಂದ್ ಎಂ ಪಿ ಅಂದ್ರ ಮೆಂಬರ್ ಆಫ್ ಪಾರ್ಲಿಮೆಂಟ್, ಗೊತ್ತಾತನ?
ತಿಳಿದ್ ಬಿಡು ಬಸವ. ಅಲ್ಪ ಫೋಟೋ ಹಾಕೋ ಮಂದಿಗೆ ಗಾಂಧಿ ತತ್ವ ಇಲ್ಲಂದ್ರೂ ನಡೀತೈತೆ, ಆದ್ರ ಗಾಂಧಿ ತಾತನ ಇರೋ ನೋಡ್ ಕೊಡ್ದಿದ್ರ ಓಟ್ ಹಾಕೋಣ ಅಂತಾರ ನಮ್ ಜನ.
ನಿನ್ನ ಮಾತು ಕರೆ ಐತ್ ಮಾನಿಂಗು. ಗಾಂಧಿ ಭಕ್ತರಿಲ್ಲ ಅಂದ್ರು ಗಾಂಧಿ ನೋಟಿನ ಭಕ್ತರಂತೂ ಅದಾರ. ಅದು ಓಟ್ ಹಾಕೋರ್ ತಪ್ಪಲ್ಲ, ಎಲ್ಲಾರು ನಿಂದಿರ್ತೇನೆ ಅಂತ ಬಂದ್ ಬಂದ್ ಎಲೆಕ್ಷನ್ ಗಿಡದಿಂದ ಗಿಡಕ್ಕೆ ಮಂಗ್ಯಾ ಜಿಗದಂಗ ಪಾರ್ಟಿ ಚೇಂಜ್ ಮಾಡಿದ್ರ ನಿಮ್ಮಂತಾರ ಹೋ ಓಟರ ಹೆಂಗ ಹಾಕ್ತಾರು? ಗಟ್ಟಿ ಮನಸ್ಸು ಮಾಡಿ ಒಂದು ಪಕ್ಷದೊಳಗೆ ಇದ್ದಿದ್ರ ಈಗಾಗಲೇ ನೀ ಎಮ್ ಎಲ್ ಎ ಆಗದಿದ್ರು ಎಮ್ ಎಲ್ ಸಿನಾರ ಹಾಕಿದ್ದೇನಪ್ಪ.
ಬಸವ, ನಾವು ಒಂದ ಒಂದ್ಸಲ ಮಂತ್ರಿ ಆದ್ರ ಸಾಕ, ನಾಲ್ಕೈದು ತಲೆಮಾರು ಕುಂತ್ ತಿಂದ್ರು ಸಾವಿಲ್ಲಾದ್ರೂ ಆಸ್ತಿ ಮಾಡ್ತೇನಪ್ಪ.
ಮಾನಿಂಗು, ಎಲ್ಲ ಎಲ್ಲಾರು ನಿನ್ನಂಗ ಆಸೆಕ್ ಬಿದ್ರ ಇವತ್ತು ನಮ್ಮ ದ ಮಾನಿಂಗು
ಹ
ಮಾನಿಂಗು ಎಲ್ಲಾರು ಮಂತ್ರಿ ಆಗಿ ಗಳಿಸ್ಬೇಕಂತ ನಿನ್ನಂಗ ಆಸೆ ಮಾಡಿದ್ರ ಇವತ್ತಿಗೆ ನಿಮ್ಮ ನಮ್ಮ ದೇಶನ ಒತ್ತಿಡ್ಬೇಕಾಕೈತಪ್ಪ. ಹಿಂದಿನ ರಾಜಕಾರಣಿಗಳು, ಹಿಂದಿನ ಕೆಲವೊಂದು ರಾಜಕಾರಣಿಗಳು ಪ್ರಾಮಾಣಿಕರು, ಪ್ರಜಾವಾತ್ಸಲ್ಯದವ್ರು ಅದಾರಂತ ನಮ್ಮ ದೇಶ ಉಳ್ದೈತೆ, ರಾಜ್ಯ ಬೆಳೆದೈತೆ.
ತಿಳಿದ್ ಬಿಡು ಬಸವ. ಅಲ್ಪ ಹಲೋ ಬಸವ, ಏನ್ ಮಾಡ್ಲು? ಅರವತ್ತು ಎಕರೆದಾಗ ಮೂರ ಮೂರ ಎಕರೆ ಇರುತ್ತೆ. ಎಲೆಕ್ಷನ್ ನಾಮಿನೇಷನ್ ಕೊಡಾಕ್ ಶುರುವಾಗಿ ಎಣಿಕ್ ಮುಗಿದು ಮನಿಗ್ ಬರೋ ತನಕ ಇವ್ರಿಗೆ ಬೇಡಿದೆಲ್ಲ ಕೊಡ್ಬೇಕ. ಅವನು ಅವನು ಪಾಕೆಟ್ ಕುಡ ಸಹಿತ ಬೀರ್ ಬೀರ್ ಅಂತಾನ, ಪುಂಡಿ ಪಲ್ಯ ಕಟ್ಟಿಲ್ದವ ಚಿಕನ್ ಬಿರಿಯಾನಿ ಮಟನ್ ಬಿರಿಯಾನಿ ಅಂತಾನ.
ತಪ್ಪು ಅವ್ರದಲ್ಲೇನಪ್ಪ, ನೀವು ಪ್ರಾಮಾಣಿಕವಾಗಿ ಪ್ರಜಾ ಸೇವಾ ಮಾಡಿದ್ರ ಬ್ಯಾಡ ಅಂದ್ರ ಓಡ್ ಬಂದ್ ಹಾಕ್ತಿ ಹಾಕ ಓಟ್ ಹಾಕ್ತಿದ್ರ, ಆರಿಸ್ ತರ್ತಿದ್ರ. ಹಡಬಿ ದುಡ್ಡ ಅಡ್ನಾಡಿ ಕೆಲ್ಸಕ್ಕೆ ಹಾಳಾಗ್ಲಾರ್ದ ಏನ್ ಮಾಡಿತು?
ನಿನ್ ಮಾತು ಕರೆ ಇದ್ ಬಿಡು ಬಸವ. ಅಂದಂಗ ನೀನ್ ಹೋಟೆಲ್ ಯಾರು ಹಾಕಿದ್ದು ಬಸವ?
ಅದನ್ನ ಕೇಳಬೇಡೇನಪ್ಪ. ನಮ್ಮ ಓಟು ನಿಮ್ಮಂತ ರಾಜಕಾರಣಿಗಳು ಕೊಡೋ ದುಗ್ಗಾನಿಗೆ ಮಾರ್ಕೊಂಡಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆದಾಗ ಗುಪ್ತ ಮತದಾನಕ್ಕೆ ಅವಕಾಶ ಐತೆ, ಯಾರಿಗೆ ಬೇಕ ಅವ್ರಿಗೆ ಹಾಕೇವೆ. ಅಲ್ಪ ಮನಿಂಗು, ರೈತಗೆ ಬೇಕಾದ ಬೀಜ ಗೊಬ್ಬರ ಕೇಳಿದ್ರ ಸ್ಟಾಕ್ ಇಲ್ಲ ಅಂತೀರಿ. ಇನ್ನು ಹರ್ತಾಳ ಮಾಡಿದ್ರ ಅಣ್ಣ ಹಾಕೋ ರೈತನ್ನ ಗುಂಡೆಟ್ಟು ಕೊಲ್ಸ್ತೀರಿ. ಬಡವರು ಬಗ್ರು ರೇಷನ್ ಕೇಳಿದ್ರ ನೋ ಸ್ಟಾಕ್ ಅಂತೀರಿ. ಇನ್ನ ರೋಗ ರುಜಿನದವ್ರು ಸರ್ಕಾರ ದವಾಖಾನಿಗೆ ಹೋಗಿ ಔಷಧಗಳಿಗೆ ಕೇಳಿದ್ರ ನೋ ಸ್ಟಾಕ್ ಅಂತೀರಿ. ಇನ್ನು ಓದೋ ಮಕ್ಕಳ ಅಭ್ಯಾಸಕ್ಕ ಪಾಠ್ಯ ಪುಸ್ತಕ ಕೇಳಿದ್ರ ಅದಕ್ಕೂ ನೋ ಸ್ಟಾಕ್ ಅಂತೀರಿ. ಆದ್ರ ಒಂದ್ ದಿನಾರ ಬಾರ ಬ್ರ್ಯಾಂಡಿ ಹೆಂಡದ ಅಂಗಡಿ ಮುಂದ ನೋ ಸ್ಟಾಕ್ ಅಂತ ಬೋರ್ಡ್ ಹಾಕಿದ್ದು, ನೋ ಸ್ಟಾಕ್ ಅಂದಿದ್ದು ಎಲ್ಲಾರ ಕೇಳಿ ಏನಪ್ಪ?
ಇರ್ಲಿ ಬಿಡು ಬಸವ. ಅದೇನಪ್ಪ ಅಂದ್ರ
ಗೊತ್ತಾತ್ ಮಾನಿಂಗು, ನನಗೆಲ್ಲ ಗೊತ್ತಾತ. ಆಗಸ್ಟ್ ಹದಿನೈದು, ಜನವರಿ ಇಪ್ಪತ್ತಾರು, ಅಕ್ಟೋಬರ್ ಎರಡು ಗಾಂಧಿ ಜಯಂತಿ, ನೆಹರು ಜಯಂತಿ, ಬಸವ ಜಯಂತಿ ಅಂದ ಬೋರ್ಡ್ ಅಂದ ಬಾರ್ ಮುಂದೆ ಬಂದಂತ ಬೋರ್ಡ್ ತೂಗ್ ಹಾಕಿ ಹಿಂದಿನ ಬಾಗಲ ಕುಲ್ಲ ಇಟ್ಟ ಪಾರ್ಸಲ್ ಮಾಡೋದು ನಮಗ್ ಗೊತ್ತಿಲ್ಲ ಅಂದ್ಯಾ? ಇನ್ನು ನಿಮ್ಮ ಹುಳಕ್ ಬಾಳ ಅದಾವ, ಹೇಳ ನಾವ್ ಒಂದೊಂದ.
ಶರಣಪ್ಪ ಬಸವ, ನಿನ್ನ ಸರ್ವ ಅಂಗಾಂಗ ಶರಣ. ನಾ ಬರ್ತೇನಪ್ಪ. ಅರವತ್ತು ಎಕರೆದಾಗ ಮೂರ ಮೂರು ಎಕರೆ ಉಳಿದೈತೆ. ಎಲೆಕ್ಷನ್ ನಿಂತ ಎಲ್ಲ ಮಾರಿ ಕಳ್ಕೊಂಡು ಇಲ್ಲಿಗೆ ನಿಂತೇನೆ. ಉಳ್ಳಿಲ್ಲ ತಿನ್ಲಿಲ್ಲ, ಆರು ಕೇಳಿಲ್ಲ ಮೂರು ಕೇಳಿಲ್ಲ ಅನ್ನುವಷ್ಟ ಹೊಟ್ಟು ಬಿದ್ದಾವ ನಂಗೆ.
ಬಂದಾಳು ಬಂದಾಳು ಬಿಂಕದ ಸಿಂಗಾರಿ, ಬಂದಾಳು ಬಂದಾಳು ಚಂದಿರ ಚಕೋರಿ, ಬಂದಾಳು ಬಂದಾಳು.
ಅಬ್ಬಾಬಾಬಾ, ಏನು ಎಮ್ ಎಲ್ ಎ ಸಾಹೇಬ್ರು ರೈತಿನ ಕೂಡ ರಾಜಕಾರಣಿ ಮಾತಾಡಕತ್ತೈತಲ್ಲ, ಅದೇನಂತಾರ ಒಬ್ಬ ಒಡ್ರನ ಕುಬಸ ಕೇಳ್ದಂಗ.
ಲೇ ಮಳ್ಳಿ ಹೆಂಗಸ, ವಾಡ್ರು ಇವತ್ತ ಮೈತುಂಬ ಸೀರಿ ಜಂಪರ್ ಉಟ್ಕೊಂಡ ಮರ್ಯಾದಿಂದ ಅದಾರ.
ಹಾ
ಅದ ನಾಲ್ಕು ಅಕ್ಷರ ಕಲ್ತಂತ ನಿನ್ನಂತ ನಾರ್ಯಾರು ತುಂಡು ಬಟ್ಟೆ ಹಾಕೊಂಡ ತೊಡಿ ತೋರ್ಸುವಂತ ನಮ್ಮಂತ ಹಡೆ ಹರಿಯದ ಹುಡುಗರು ನಿದ್ದೆ ಕೆಡಿಸಿ ನಿಶೆ ಮಾಡಕ್ ಹತ್ಯಾರ ನೋಡ.
ಲೇ ಲೇ ಬಸ್ಸ, ನಿನ್ನ ಜೊತೆ ನಾನ್ಯಾಕೆ ಮಾತಾಡಕ್ ಹೋಲಿ? ನಿನ್ನ ಮಾತಿಗೆ ನಾ ಹತ್ತೋದಿಲ್ಲಪ್ಪ ಮಾರಾಯ, ನಿನ್ನ ಮಾತಿಗೆ ನಾ ಹತ್ತಂಗಿಲ್ಲ.
ಯಾಕ ನನ್ನ ಮಾತಂದ್ರ ನಿನ್ನಗ ಚುರುಕ್ಕಂದ ಚರಕ್ಕಂತ ಬಗ್ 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 ಉರ್ಯಾಕ ಹತ್ತಾನ.
ಅಯ್ಯ ಅಯ್ಯ, ನಿಂದು ಆ ಮಾತು ಕೇಳಿ ನಾನ್ ಯಾಕೆ ತುರ್ಕ್ ಅನ್ಸಕ್ ಹೋಲಿ? ನಿಂದ ಎಲ್ಲಾರ ಪರಕ್ ಆಗೈತೆ ನೋಡು ಸ್ವಲ್ಪ ದಿಮಾಕ್.
ನೀವಿಬ್ರು ಹಿಂಗ್ಯಾಕೆ ಬೆದಿಗೆ ಬಂದು ಬೆಕ್ಕಿನಂಗೆ ಒದರಾಡ್ತೀರಿ? ಎಲ್ಲಿ ಇಲ್ಲಪ್ಪ, ಮುಂದಿನ ಎಮ್ ಎಲ್ ಎ ಮರೆದ್ರೇನಾ?
ಏ ಎಮ್ ಎಲ್ ಇನ್ನ ಆಗಿಂದದು.
ಆಗತ್ತೇನೆ.
ಹೌದ ಹೌದ, ಹೇತ್ ಮಕ್ಕಳಿಗೆ ಕನಕರ ಆಡಿಗೆ ಅಂದಂಗ ಬಂದಾಳ ನೋಡಪ್ಪ ನಿನ್ನ ಅಭಿಮಾನಿ ಅಭಿನೇತ್ರಿ ಪಾರು.
ಯಾಕೋ ಬಸವ, ನಾನು M L A M P ಏನ್ ತೆಕ್ಕಿನಂತ ಬಾಳ್ ಹೊಟ್ಟೆ ಕಿಚ್ಚು ಪಡಕತ್ತೀನ ಮತ್ತ?
ಹೊಟ್ಟಿ ಕಿಚ್ಚಲ್ಲ ಪಾರು, ನಾ ರಾಜಕೀಯ ಭವಿಷ್ಯಕ್ಕ ಕಟ್ಗಿ ಹೊಟ್ಟಿ ಸುಡಗಾಡ ಇಡು ಬೆಂಕಿ ಕಿಚ್ಚ.
ಪಾರು ಬೇಸ್ ತಿಳ್ಕೊಂಡಾನ ಮಾನಿಂಗು.
ಹ್ಮ್ ತಿಳ್ಕೊಂಡ್ರ ಮತ್ತ ತಿಳ್ಕೊಂಡನೆಲ್ಲ ಅದ್ದಿದ್ದೆಲ್ಲ ಆಸ್ತಿ ಪಾಸ್ತಿ ಮಾಡ್ಕೊಂಡು ಎಲೆಕ್ಷನ್ನಿಗೆ ನಿಂತಾನ, ಎಲೆಕ್ಷನ್ನಿಗೆ ನಿಂತಾನ ನನ್ನಿಂದ ಗೆದ್ದ ಹರ್ಷ ಬರ್ತಾನ ತಗೋ.
ಅಲ್ಲ ಪಾರು, ನೀ ನೋಡಿದ್ರ ಬಡಕ್ ಬರ್ಪಿಟ್ಟಿಟ್ಟ ಮ್ಯಾಲೆ ಏರಿಸ್ತಿ, ನಾವು ನೋಡಿದ್ರ ಮ್ಯಾಲ ಹತ್ತಿ ಕುತ್ತಿಗೆ ಕಾಲು ಇಟ್ಟಿಟ್ಟ ಕೆಳಗಿಳಿಸ್ತಾನ.
ಹಾ
ಅಲ್ಲ, ಯಾವ್ದ್ಯಾವ್ದೋ ರಾಜ್ಯ ಬಂದ ನಮ್ಮ ರಾಜ್ಯದ ಮಂತ್ರಿ ಆದ್ರು ನಿತ್ಯಾನಂದ ಅಂತಾರು, ಕೋಟಿ ಕೋಟಿ ಆಸ್ತಿ ಸಾಧು ಮಹಾರಾಜರಾದ. ನನ್ನ ಹಣೆ ಬರ್ಕ ಏನಾಗಿರ್ಬೇಕು ಅಂತೇನೆ.
ಹಣೆ ಬಾರ್ದಾಗಿನ ಗೆರೆ ಅಳಕಿರ್ಬೇಕು, ತಿಕ್ಕಿಸಿ ನೋಡ ನಮ್ಮ ಹಳಮನೆ ನೀಲಪ್ಪ ಇರ್ಬೇಕು ಇಲ್ಲೇ ಎಲ್ಲಾರ.
ಹೌದೌದು,
ಅಲ್ಲೋ ಮಾನಿಂಗು, ಎಲ್ಲಿಂದ ಬಂದ ರಾಜ್ಯದವರು ಮಂತ್ರಿ ಆದ್ರು ಎಮ್ ಎಲ್ ಎ ಆದ ಆದವರು ಈಗಿಲ್ಲ ಅದನ್ನಾರು ತಿಳ್ಕೊ. ಕಂತ್ರಿ ಸ್ವಾಮಿ ಸಾಧುವ್ರ ಆಗ ಗಡನ ಸುದ್ದಿಗೆ ಬಂದ ದೊಡ್ಡ ಶ್ರೀಮಂತ ಆದ್ರೂ ಆಗ್ಬಹುದು.
ಲೇ ಲೇ ಬಸವ, ಹೊಳ್ಳ ಮುಳ್ಳ ಒಳ ಒಳ ಪಾಪ ಹೋಗೆಲ್ಲ ಹಂಗತೆ ಹಂಗಿಸಿ ಮಾತಾಡಕ್ ಹೋಗ್ಬೇಡ. ನೋಡಿಲ್ಲ, ಎಲ್ಲಾ ಆಸ್ತಿ ಮಾರಿ ಕ್ಯಾಟ ಎಲೆಕ್ಷನ್ನಿಗೆ ನಿಂತಾನ, ಒಂದಲ್ಲ ಒಂದಿನ ಎಮ್ ಎಲ್ ಎ ಹಾಕ್ಕನ. ನೀನು ಅವಾಗ ಐತಲ್ಲ ಸಾಲ ಮನ್ನಾ ಮಾಡ್ರಿ ಅಂತೇಳಿ ಅರ್ಜಿ ಹಿಡ್ಕೊಂಡು ನಿಂದ್ರೋ ಪರಿಸ್ಥಿತಿ ಬಂದ ಬರ್ತೈತಿ, ಸ್ವಲ್ಪ ತಿಳ್ಕೊಂಡು ಮಾತಾಡ.
ಸಾಧ್ಯನೇ ಇಲ್ಲ ಪಾರು. ಸರ್ಕಾರದ ಸಾಲ ತಗೊಂಡ ಸಬ್ಸಿಡಿ ಮನ್ನಾ ಮಾಡ್ರಿ ಅಂತ ಸ್ವಾಭಿಮಾನ ರೈತನಾಗಿ ರೆಟ್ಟಾಗಿನ ಶಕ್ತಿ ಮುರಿದ್ ದುಡಿತೇನೆ. ಹೊಟ್ಟೆ ಹಿಡ್ದಷ್ಟು ತಿಂದ ಹಾಸಿಗಿದ್ದಷ್ಟು ಕಾಲ್ ಚಾಚಿ ಮಲ್ಕೋತೇನೆ. ನಿಮಗೇನಾರ ಸಬ್ಸಿಡಿ ಸಾಲದ ಉರ್ಲ್ ಬಂದ್ರ ಈ ರೈತನ ಬಂದ ಬಾಗಲಿಗೆ ಬೇಡ್ರಿ, ಇಲ್ಲ ಅನ್ನೋಂಗಿಲ್ಲ ಕೊಟ್ಟು ಕಳಿಸ್ತೇನೆ.
ಹ್ಮ್
ಏನು ಬಸವ, ರೈತ ಮುಖಂಡ ದಿವಂಗತ ನಂಜುಂಡ ಸ್ವಾಮಿ ಅವ್ರ ರಂಗ ಭಾಷಣ ಬಿಗದು ಹೊಂಟಲ್ಪ.
ಮಾನಿಂಗು ಸ್ವಾಬ್ ಮಾನಿಂಗು, ನನ್ನಂತ ರೈತ ಭೂಮಿ ತಾಯಿನ ನಂಬಿ ಕಾಯಕವೇ ಕೈಲಾಸ ಅಂದ ಒಕ್ಲಿಲ್ಲ ಅಂದ್ರ ನಿಮ್ಮಂತವ್ರ ಬಾಯಾಗ ಮಣ್ಣ. ಅದಕ್ಕಂದಾರ ಒಕ್ಕು ಇಲ್ಲದಿದ್ದರೆ ಮಣ್ಣು ಮುಕ್ಕು ಅಂತ. ನಾ ಇನ್ನು ಬರ್ತೇನಪ್ಪ ಮಾನಿಂಗು. ಉಳುವ ಯೋಗಿಯ ನೋಡಲ್ಲಿ.
ನೋಡಿದ್ರೇನ್ರಿ ಮಾನಿಂಗವ್ರ? ನೋಡಿದ್ರೆ ರಾಜಕಾರಣಿಗಳ ಬಗ್ಗೆ ಎಷ್ಟು ಹಗುರವಾಗಿ ಮಾತಾಡೋದ ಆ ಬಸವ ಅಂತ ಹೇಳಿ.
ಅಲ್ಲಿ ತಗೋ, ನಾನು ಎಮ್ ಎಲ್ ಎ ಆಗಲ್ಲ ಅವಾಗ.
ಇಳಿಸ್ರಿ ಇಳಿಸ್ರಿ, ಇನ್ನ ಆಗಿಲ್ರಿ.
ಅಕ್ಕನ ಅಕ್ಕನೇ ಒಂದರ
ಹ್ಮ್ ಆಗಿಲ್ರಿ ಅದೆಲ್ಲ.
ಮತ್ತೆ ಯಾಕೆ ಬಂದು ತಂದೆ ನಿನ್ನ ಕಾಲ ಹಿಡಿಲ ಬಸವ?
ಹಂಗ ಅನ್ಬೇಡಪ್ಪ ಎಮ್ ಎಲ್ ಸಾಹೇಬ, ನೀನು ಮಂತ್ರಿ ಆಗಬಹುದು ಅಂತ ಹೊಳ್ಳಿ ಹೇಳಕ್ ಬಂದೇನಪ್ಪ.
ಹೇಳು ಬಸವ, ನಿನಗೆ ಎರಡು ಕಾಲು ಹಿಡ್ಕೊತಾನೆ, ನಿನಗ್ ಭವಿಷ್ಯ ಗೀಸ ಹೇಳಕ್ ಬರ್ತದೆ ಹೇಳ, ನಾ ಏನ್ ಮಾಡಂದೆ?
ನೀ ಏನು ಮಾಡಕ್ ಹೋಗ್ಬೇಡಪ್ಪ, ನಾ ಹೇಳೋದನ್ನ ಚಂದಂಗ ಕೇಳ. ಅದ್ರ ಅರ್ಥ ನಿನಗಾತು ಅಂದ್ರ ನೀ ಎಮ್ ಎಲ್ ಎ ಆದ ಅಂತ ತಿಳಿ. ಹಾ, ಚಂದಂಗ ಕೇಳ.
ಗಡ ಗಡಾನ ಹೇಳು ಬಸವ, ನಿನ್ನ ಎರಡು ಕಾಲು ಹಿಡ್ಕೊತಾನೆ ಹೇಳ ಹೇಳ.
ನೋಡ್ ಮಾನಿಂಗು, ನೀ ಎಮ್ ಎಲ್ ಎ ಆಗ್ಬೇಕಂದ್ರ
ಹ್ಮ್
ತಮಿಳ್ನಾಡಿನ ಕರುಣಾನಿಧಿ ಚಸ್ಮಾ ತೆಗಿಬೇಕು,
ಒಂದ್,
ಜಯಲಲಿತಾ ಮದ್ವಿ ಆಗ್ಬೇಕು,
ಎರಡ,
ಬಾ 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 ಬಾ.
ನಮ್ಮ ಕರ್ನಾಟಕದ ದೇವೇಗೌಡರು ಜೀನ್ಸ್ ಪ್ಯಾಂಟ್ ಹಾಕ್ಬೇಕು,
ಮೂರ,
ಅಯ್ಯೋ ಶಿವನ,
ವಾಟಾಳ್ ನಾಗರಾಜರು ಟೆಪಿಗೆ ತೆಗಿಬೇಕು,
ನಾಲ್ಕ,
ಕೆಲ್ಸ ಆಗ್ಲಾರ ಮಾತಿದು.
ಕೋಳಿ ತುಟಿಗೆ ಲಿಪ್ಸ್ಟಿಕ್ ಹಚ್ಚಿ
ಐದು,
ಸೊಳ್ಳಿಗೆ ಅಂಗಿ ತೊಡಿಸಿ ತಗನಿಗೆ ಬಾನಂತ ನಾ ಮಾಡಿದಿ ಅಂದ್ರ
ಆರ. ಲೇ ಬಸವ,
ಎಮ್ ಎಲ್ ಎ ಆದ ಅಂತ ತಿಳಿ.
ಒಟ್ಟ ಆಗ್ಲಾರ ಮಾತು ಐದ್ ನಾವು ನಿನಗ್ ದೋಸ್ತ.
ಏನ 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 ಲೇ ಬಸವ, ತಗಡಿಗೆ ಬಾ ಅಂತನ. ಲೇ ಬಸವ, ಹೊಕ್ಕಿನಂತ ಹೇಳಿ ಹೋಗಿ ಮತ್ ಬಂದ ಹಾಕಿಲ್ದ ಉರುಳು ಹಾಕೋ ಉಪಾಯ ಹೇಳಕ್ ಬಂದಿಲ್ಲ. ತಗೋ ಈ ಕಾಮರೆ ಬಾಸಿಗೆ ಬೀಳು ತೆಗದ ನಾಲ್ಕು ಹೊಡಿ.
ಮಾನಿಂಗು, ನಿಮಗ ತಿಂಡಿ ಹೆಚ್ಚಾಗಿದ್ರ ನಂಗೇನ್ ಅಲ್ಪ. ಪಾರುನ ಕೈಯಾಗ ಕೊಡ ಕಾಲ್ಮರಿ, ನಿನಗೆ ಎಲ್ಲಿ ಬೇಕಲ್ಲಿ ಹೊಡಿತಾವ.
ಬ್ಯಾಡ, ನೀ ಇಬ್ರು ಊರಲ್ಲಿ ನಾನು ನಿಂತನಲ್ಲ, ನಾನ್ ನಾನ ಹೊಡ್ಕೊಂಡಕೇನೆ.
ಕರೆಕ್ಟ್ ದೋಸ್ತ.
ಬಸವ, ಕೋಳಿಗೆ ಲೆಪ್ಟಿಕ್ಕ ತಗಡಿಗೆ ಬಾಂಧನ.
ತಿಳಿದ ನೋಡರಿ ಲಕ್ಷಣ ಇದರ ಹೆಸರ, ತಿಳಿದ ನೋಡರಿ ಲಕ್ಷಣ ಅನ್ನುವುದೈತಿ ಇದರ ಹೆಸರ. ಬ್ಯಾಸರ ಇಲ್ಲದ ಹತ್ತಿ ತಿರುಗುತ್ತಾರ ಸೈಕಲ್ ಮೋಟರ. ಬ್ಯಾಸರ ಇಲ್ಲದ ಹತ್ತಿ ತಿರುಗುತ್ತಾರ ಸೈಕಲ್ ಮೋಟರ. ನಿಮ್ಮ ಹೋಗುವ ಡಬ್ಬ್ಯಾಗ ಬೀಳುತ್ತನ ದಾರು ಕುಡಿಯುತ್ತಾರ. ನಿಮ್ಮ ಹೋಗುವ ಡಬ್ಬ್ಯಾಗ ಬೀಳುತ್ತನ ದಾರು ಕುಡಿಯುತ್ತಾರ. ಆ ಚಿನ್ನ ಈ ಚಿನ್ನ ಎರಡು ಚಿನ್ನ ಬಿಟ್ಟು ನಡುವ ಒತ್ತಾರ. ಆ ಚಿನ್ನ ಈ ಚಿನ್ನ ಎರಡು ಚಿನ್ನ ಬಿಟ್ಟು ನಡುವ ಒತ್ತಾರ. ತಿಳಿದ ನೋಡರಿ ಎಲೆಕ್ಷನ್ ಅನ್ನುವ ಐತಿ ಇದರ ಹೆಸರ. ಬ್ಯಾಸರ ಇಲ್ಲದ ಹತ್ತಿ ತಿರುಗುತ್ತಾರ ಪರ್ಪರ್ತಿ ಮೋಟರ. ಬ್ಯಾಸರ ಇಲ್ಲದ ಹತ್ತಿ ತಿರುಗುತ್ತಾರ ಸೈಕಲ್ ಮೋಟರ.
ಇದ ನೋಡ್ರಪ್ಪ ಎಲೆಕ್ಷನ್ ಹಣೆ ಬಾರ ಇಟ ಇದ್ರ ಮತ್ ಬೇರೆ ಏನಿಲ್ಲ. ಅಲ್ಲಿ ಬಸವ ಮೊದಲ ಆಸ್ತಿ ಪಾಸ್ತಿ ಮಾರಿ ಎಲೆಕ್ಷನ್ ನಿಂತ ನಾ ಗೆದ್ದು ಬರ್ತೀನೋ ಇಲ್ಲೋ ಡೌಟ್ನ್ಯಾಗ ಅವ ಅದನ್ನ ಅಂತಾದ್ರ ನೀ ಎಂತ ಬಾಂಬ್ ಹಾಕ್ಬಿಟ್ಟೆ ಅವಾಗ. ಆ ಹೆಂಡ್ತಿ ಸತ್ ಗಂಡ ನಂಗೆ ಹಿಂಗತೆ ಹೇಳ್ ಕಳ್ಸಿದಲ್ಲ, ಆತ್ ಬಿಡ ಎದ್ ಬರಂಗಿಲ್ಲ, ಮುಗಿದೋತು.
ನೋಡ್ ಪಾರು,
ಹ್ಮ್
ಯಾಕಂದ್ರ ಪಾಪ ಹೋಗ್ಯಾ ನಾವು ಹೋಗ್ಲಿ ಬಿಡ.
ಹೋದ್ ನಾವ್ ಮತ್ತ
ನಿನಗೇನಾರ ಚುರುಕ್ಕಂದ ಚರಕ್ ಅಂದಿದ್ರ ಬಾ ನಮ್ಮ ಹೊಲಕ್ ಹೋಗೋನು, ಚರಗ ಚೆಲ್ಲಕ್ ಪರಕ್ ಆದ್ರೂ ಆಗಬಹುದು.
ಅಂದಿದ್ರ ವಲ್ಯಪ್ಪ ಮಾರ, ನೀನು ಒಬ್ನ ಹೋಗು, ನಾ ಬ್ಯಾರೆದವ್ರ ಊಟ ಹೊಕ್ಕೀನಿ.
ಪಾರು, ತಾಟ್ನ್ಯಾಗಿನ ಹಾಕಿದ ಕಿಚಡಿ ಎಲ್ಲಿ ತನಕ ಹರಿದಾಡಿತು?
ಏನು? ಹ್ಮ್
ಬಿಸಿ ಯಾರೋ ತನಕ ಅಷ್ಟ ಅಲ್ಲ, ಅಂಗೈ ಉದ್ದ ಮಾಡಿ ಸರ್ಸಬಾರ್ದ ಸರ್ಸಿನಿ ಅಂದ್ರ ಸರಕ್ನ ಸೇರ್ಕೊಂಡಿರ್ಬೇಕ.
ಹ್ಮ್ ಸಟ್ಲು ಬಿಟ್ರೆ ನೀ ಸರ್ಸೋನ ಅಂತ ನನಗ್ ಗೊತ್ತೈತಿ, ಸುಮ್ನೆ ದಾರಿ ಬಿಡು ಹಕ್ಕಿ ನಾನು.
ನಿಂದರ ಪಾರು, ಹಂಗ ಅನ್ಬೇಡ. ತಡಿಯ, ಅಷ್ಟೇ ಅವಸರ ಮಾಡ್ತಿ ಚಿತ್ತಿ ಮಳಿ ಹಂಗ.
ಮತ್ತೇನ್ ಮಾಡ್ಲಿ?
ಇಬ್ಬನಿ ಮಳಿ ಅಲ್ಲ, ಉಸಕ್ ಸಕ್ಕರೆ ಅಲ್ಲ, ಒಣ ಮಾತು ಒಗದ್ ಹಂಗ ಹೋಗ್ಬೇಡ.
ಹ್ಮ್
ತಗದ್ ಬಿಡ ಒಂದ್ ಗರಡ ಗಂಬ ಗಡ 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 ನಡಗ.
ಏ ಇವಾಗ ಗರಡ್ ಗಂಬದ ಮೇಲೆ ಬಾಜಿ ಬಿದ್ದಂಗದ ನೀವು ಹಿಡ್ಕೊಂಡ ಒಟ್ಟನ ಬಿಡೋಲ್ಲ. ಗರಡ ಗಂಬ ಗರಡ ಗಂಬ ಗರಡ ಗಂಬ ಅಂತಾನ. ನೆಸಿನ್ಯಾಗ ನೋಡಿದ್ದಂಗ ಅದ ಅವನು. ಮುತ್ತೆ ನೋಡ್ಯಾನ, ಮುತ್ತೆ ಬಾಳ್ ನಗಕತ್ತಾನ. ಇವನು ಎಲ್ಲ ಗರಡ ಗಂಬ ನೋಡ್ಯಾನ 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 ಎಲ್ಲಿ ನೋಡ್ಯಾನ ನೋಡ್ಯಾನ.
ಮೇಡಮ್ ಕೂದಲದಾವೇನ್ರಿ?
ಏನ್ರಿ ಸರ? ಇಲ್ರಿ, ಇನ್ನೂ ಆಗಿಲ್ರಿ.
ತಣ್ಣಗಾಗಿರೇನ್ರಿ?
ಆಗ ಅನಿ ಮಾಡೀನ್ರಿ ಅಂದರ ಬಸವ.
ಅನಿ ಮಾಡು.
ಹಾ ಹೇಳ.
ಏ ಬಸವ, ಹುಡುಗಿನ ಪಟಾಯಿಸೋ ಟ್ಯಾಲೆಂಟ್ ಇದ್ರಿ ಸಾಲ್ದು, ಹುಡುಗಿ ಕೈ ಕೊಟ್ಟ ತಡ್ಕೊಳಕ್ ತಾಕತ್ತಿರ್ಬೇಕು.
ಹಾ ಈ ರೈತಗೆ ಎಲ್ಲಾ ಗೊತ್ತಿರ್ತೈತೆ,
ಏನ್ ಗೊತ್ತೈತೋ ಏನ್ ಸಾಲ ಮಾಡೋದೊಂದು ಗೊತ್ತೈತೋ ನಿಮಗ?
ಗಳೆ ಹೊಡಿದು ಗೊರ್ತೈತಿ, ಹರಗೋದು ಗೊರ್ತೈತಿ, ಬಿತ್ತೋದು ಗೊರ್ತೈತಿ, ಹದ ನೋಡಿ ಪೀಕ್ ತೆಗೆದು ಗೊರ್ತೈತಿ.
ಹ್ಮ್ ಅದ್ರಾಗ ನುಗ್ಗ ಹಾಕಿರ್ ನೀವು, ಅದ್ರಾಗ ಹೊಡಿ ಒಂದು ಗಜ್ಜ.
ಬಾದಾಮಿ ಪೀಸ ಬಾರಿ ನೈಸ, ಉಪ್ಪಿನ ಬೆಟ್ಟಿಗೆ ಹುಡುಗರ ಕೊಡ್ತಾರೆ ಕಿಸ್ಸ.
ಚೆಲುವಿನ ಚಿತ್ತಾರ ಹೋಗೋಣ ಎತ್ತರ. ಚೆಲುವಿನ ಚಿತ್ತಾರ.
ಬರ್ತಿ ಎಟ್ಟಿ ಕೇಳಿ.
ಚೆಲುವಿನ ಚಿತ್ತಾರ.